ನಮಸ್ಕಾರ ವೀಕ್ಷಕರೇ, ಇವತ್ತಿನ ಕತೆ ಸ್ವಲ್ಪ ವಿಭಿನ್ನವಾಗಿದೆ. ಮದುವೆ ಮನೆಯ ಗದ್ದಲದಲ್ಲಿ ರಹಸ್ಯವಾಗಿ ನಡೆಯುವ ಕೆಲವು ಆಕರ್ಷಣೆಗಳ ಕತೆ ಇದು. ಬನ್ನಿ ಕತೆಯನ್ನು ಕೇಳೋಣ. ಲಲಿತಾಳಿಗೆ ಮದುವೆ ಮನೆಯ ಗಡಿಬಿಡಿಯಲ್ಲಿ ಉಸಿರುಗಟ್ಟಿದಂತಿತ್ತು. ಎಲ್ಲೆಲ್ಲೂ ಸಂಭ್ರಮ, ನಗು, ಮಾತು, ಆದರೆ ಅವಳ ಮನಸ್ಸಿನಲ್ಲಿ ಮಾತ್ರ ವಿಚಿತ್ರವಾದ ಭಾವನೆಗಳು ಸುಳಿದಾಡುತ್ತಿದ್ದವು. ದೂರದ ಸಂಬಂಧಿಯ ಮದುವೆಗೆ ಬಂದಿದ್ದಳು. ಊರಿನ ವಾತಾವರಣ ಅವಳನ್ನು ಆಕರ್ಷಿಸಿತು. ಹೊಸಬರು, ಹೊಸ ಮುಖಗಳು, ಎಲ್ಲೋ ಒಂದು ಕಡೆ ಪರಿಚಿತವಿಲ್ಲದ ಸೆಳೆತ ಅವಳನ್ನು ಕಾಡುತ್ತಿತ್ತು. ಮದುವೆ ಮನೆಯ ಕೆಲಸಗಳಲ್ಲಿ ಲಲಿತಾಳನ್ನು ತೊಡಗಿಸಿಕೊಂಡಳು. ಅಡುಗೆ ಮನೆಯಲ್ಲಿ ಅಡುಗೆಯವರ ಜೊತೆ ಮಾತಾಡುತ್ತಾ, ಹೂವಿನ ಅಲಂಕಾರ ಮಾಡುತ್ತಾ ಎಲ್ಲರೊಂದಿಗೆ ಬೆರೆಯುತ್ತಿದ್ದಳು. ಆದರೂ ಅವಳ ಕಣ್ಣುಗಳು ಮಾತ್ರ ಏನನ್ನೋ ಹುಡುಕುತ್ತಿದ್ದವು. ಅವಳ ಮನಸ್ಸು ಚಂಚಲವಾಗಿತ್ತು. ಮಧ್ಯಾಹ್ನದ ಊಟದ ಸಮಯದಲ್ಲಿ ಲಲಿತಾ ಊಟಕ್ಕೆ ಕುಳಿತಾಗ ಎದುರಿಗೆ ಒಬ್ಬ ಅಪರಿಚಿತ ವ್ಯಕ್ತಿ ಕುಳಿತಿದ್ದ. ಅವನ ಕಣ್ಣುಗಳು ನೇರವಾಗಿ ಲಲಿತಾಳ ಕಣ್ಣುಗಳನ್ನು ನೋಡುತ್ತಿದ್ದವು. ಅವನಲ್ಲಿ ಏನೋ ಒಂದು ಆಕರ್ಷಣೆ ಇತ್ತು. ನಾನು ರಾಧವ್, ನಿಮ್ಗೆ ದೂರದ ಸಂಬಂಧಿ ಆಗ್ತೀನಿ ಎಂದು ಅವನು ಪರಿಚಯಿಸಿಕೊಂಡ. ಲಲಿತಾ ನಕ್ಕಳು. ನಾನು ಲಲಿತಾ, ನಿಮ್ಮನ್ನ ಈಗ್ಲೇ ನೋಡ್ತಿರೋದು. ಇಬ್ಬರೂ ಮಾತನಾಡಲು ಪ್ರಾರಂಭಿಸಿದರು. ರಾಧವ್ ಮಾತನಾಡುವ ಶೈಲಿ ವಿಭಿನ್ನವಾಗಿತ್ತು. ಅವನು ಲಲಿತಾಳನ್ನು ಹೊಗಳುತ್ತಿದ್ದ. ಅವಳ ಸೀರೆಯ ಬಗ್ಗೆ, ನಗುವಿನ ಬಗ್ಗೆ, ಎಲ್ಲದರ ಬಗ್ಗೆಯೂ ಮಾತನಾಡುತ್ತಿದ್ದ. ಲಲಿತಾ ಮುಜುಗರದಿಂದ ನಗುತ್ತಿದ್ದಳು. ಊಟ ಮುಗಿದ ನಂತರ ರಾಧವ್ ಲಲಿತಾಳನ್ನು ಒಂದು ಕಡೆಗೆ ಕರೆದೊಯ್ದ. ಒಂದು ನಿಮಿಷ ಬರ್ತೀರಾ? ನಿಮಗೆ ಒಂದು ವಿಶೇಷವಾದ ಜಾಗ ತೋರಿಸ್ತೀನಿ ಎಂದು ಕೇಳಿದ. ಲಲಿತಾ ಒಪ್ಪಿಕೊಂಡಳು. ಅವರು ಹತ್ತಿರದ ತೋಟಕ್ಕೆ ಹೋದರು. ಅಲ್ಲಿ ಸುಂದರವಾದ ಹೂವುಗಳು ಮತ್ತು ಗಿಡಗಳು ಇದ್ದವು. ರಾಧವ್ ಲಲಿತಾಳಿಗೆ ಒಂದೊಂದು ಹೂವನ್ನು ತೋರಿಸಿ ಅದರ ಬಗ್ಗೆ ಹೇಳುತ್ತಿದ್ದ. ಆ ವಾತಾವರಣ ಲಲಿತಾಳ ಮನಸ್ಸನ್ನು ಸೂರೆಗೊಂಡಿತು. ಸಂಜೆಯಾಗುತ್ತಿದ್ದಂತೆ ಲಲಿತಾ ತನ್ನ ಕೊಠಡಿಗೆ ಹೋದಳು. ಅವಳು ತುಂಬಾ ಸುಸ್ತಾಗಿದ್ದಳು. ಮಲಗುವ ಮುಂಚೆ ರಾಧವ್ ಜೊತೆಗಿನ ಮಾತುಕತೆಗಳನ್ನು ನೆನಪಿಸಿಕೊಂಡಳು. ಅವನ ಮಾತುಗಳು ಅವಳ ಮನಸ್ಸಿನಲ್ಲಿ ಗುಯ್ಗುಡುತ್ತಿದ್ದವು. ರಾತ್ರಿ ಊಟದ ನಂತರ ಲಲಿತಾ ತನ್ನ ಕೊಠಡಿಯಲ್ಲಿ ಕುಳಿತಿದ್ದಳು. ದೀಪವನ್ನು ಆರಿಸಿ ಕಿಟಕಿಯಿಂದ ಹೊರಗೆ ನೋಡುತ್ತಿದ್ದಳು. ಚಂದ್ರನ ಬೆಳಕು ಅವಳ ಮುಖದ ಮೇಲೆ ಬೀಳುತ್ತಿತ್ತು. ಆಗ ಯಾರೋ ಬಾಗಿಲು ತಟ್ಟಿದರು. ಲಲಿತಾ ಬಾಗಿಲು ತೆರೆದಳು. ರಾಧವ್ ನಿಂತಿದ್ದ. ಏನ್ ಸಮಾಚಾರ ಎಂದು ಲಲಿತಾ ಕೇಳಿದಳು. ಒಂದು ನಿಮಿಷ ಮಾತಾಡ್ಬೇಕಿತ್ತು ಎಂದು ರಾಧವ್ ಹೇಳಿದ. ಲಲಿತಾ ಅವನನ್ನು ಒಳಗೆ ಕರೆದಳು. ರಾಘವ್ ಕೊಠಡಿಯೊಳಗೆ ಬಂದ. ಅವನು ನೇರವಾಗಿ ಲಲಿತಾಳ ಕಣ್ಣುಗಳನ್ನು ನೋಡಿದ. ನನಗೆ ನಿಮ್ಮ ಜೊತೆ ಸ್ವಲ್ಪ ಸಮಯ ಕಳೆಯಬೇಕೆನಿಸಿತು ಎಂದು ಅವನು ಹೇಳಿದ. ಲಲಿತಾ ಏನೂ ಮಾತನಾಡಲಿಲ್ಲ. ನನಗೆ ಗೊತ್ತು ಇದು ತಪ್ಪು ಅಂತ, ಆದ್ರೂ ನನ್ನ ಮನಸ್ಸು ಕೇಳುತ್ತಿಲ್ಲ ಎಂದು ರಾಧವ್ ಮುಂದುವರಿಸಿದ. ಲಲಿತಾ ಗೊಂದಲದಲ್ಲಿ ನೋಡುತ್ತಿದ್ದಳು. ಅವಳ ತಲೆಯಲ್ಲಿ ಅನೇಕ ಪ್ರಶ್ನೆಗಳು ಓಡಾಡುತ್ತಿದ್ದವು. ರಾಧವ್ ಲಲಿತಾಳ ಹತ್ತಿರ ಬಂದ.
ಅವನ ಕೈಗಳನ್ನು ಅವಳ ಕೈಗಳ ಮೇಲೆ ಇಟ್ಟ ಲಲಿತಾ ಬೆಚ್ಚಿದಳು. ಅವನ ಸ್ಪರ್ಶ ಅವಳಿಗೆ ಹೊಸ ಅನುಭವ ನೀಡಿತು. ಅವಳ ಹೃದಯ ಬಡಿತ ಜೋರಾಯಿತು. ನೀವು ತುಂಬಾ ಸುಂದರವಾಗಿದ್ದೀರಿ ಎಂದು ರಾಘವ್ ಮೆಲ್ಲಗೆ ಹೇಳಿದ. ಲಲಿತಾ ತಲೆ ತಗ್ಗಿಸಿದಳು. ಅವಳ ಕೆನ್ನೆ ಕೆಂಪಾಯಿತು. ಅವಳ ಮನಸ್ಸಿನಲ್ಲಿ ಬಿರುಗಾಳಿ ಎದ್ದಿತ್ತು. ರಾತ್ರಿ ಕಳೆಯಿತು. ರಾಘವ್ ಲಲಿತಾಳ ಕೊಠಡಿಯಿಂದ ಹೊರಗೆ ಹೋಗಲೇ ಇಲ್ಲ. ಬೆಳಗ್ಗೆ ಎದ್ದಾಗ ಲಲಿತಾಳಿಗೆ ನಿನ್ನೆ ನಡೆದದ್ದೆಲ್ಲ ಕನಸೋ ನನಸೋ ಎಂಬಂತೆ ಭಾಸವಾಯಿತು. ಅವಳು ತಬ್ಬಿಬ್ಬಾದಳು. ಬೆಳಗ್ಗೆ ಲಲಿತಾ ಎದ್ದಾಗ ರಾಘವ್ ಅವಳ ಪಕ್ಕದಲ್ಲಿ ಮಲಗಿದ್ದ. ಅವಳು ಅವನನ್ನು ನೋಡುತ್ತಾ ಕುಳಿತಳು. ರಾಘವ್ ಎಚ್ಚರಾದ. ಇಬ್ಬರೂ ಮೌನವಾಗಿ ಒಬ್ಬರನ್ನೊಬ್ಬರು ನೋಡಿಕೊಂಡರು. ಏನ್ ನಡೀತು ನಿನ್ನೆ ರಾತ್ರಿ? ಲಲಿತಾ ಕೇಳಿದಳು. ನನಗೆ ಗೊತ್ತಿಲ್ಲ, ಆದ್ರೆ ನಾನು ನಿಮ್ ಜೊತೆ ಇರಬೇಕಿತ್ತು ಅಷ್ಟೇ, ರಾಘವ್ ಉತ್ತರಿಸಿದ. ಲಲಿತಾ ತಲೆ ಅಲ್ಲಾಡಿಸಿದಳು. ಅವಳಿಗೆ ಏನು ಹೇಳಬೇಕೆಂದು ತಿಳಿಯಲಿಲ್ಲ. ಅವರು ಕೊಠಡಿಯಿಂದ ಹೊರಗೆ ಬಂದರು. ಮದುವೆ ಮನೆಯಲ್ಲಿ ಎಂದಿನಂತೆ ಗಡಿಬಿಡಿ ಇತ್ತು. ಯಾರಿಗೂ ನಿನ್ನೆ ರಾತ್ರಿ ನಡೆದ ವಿಷಯ ತಿಳಿದಿರಲಿಲ್ಲ. ಲಲಿತಾ ಮತ್ತು ರಾಘವ್ ಒಬ್ಬರನ್ನೊಬ್ಬರು ತಪ್ಪಿಸಿಕೊಳ್ಳಲು ಪ್ರಯತ್ನಿಸಿದರು. ಆದರೆ ಅವರ ಕಣ್ಣುಗಳು ಮತ್ತೆ ಮತ್ತೆ ಸಂಧಿಸುತ್ತಿದ್ದವು. ರಾಘವ್ ಲಲಿತಾಳಿಗೆ ಸನ್ನೆ ಮಾಡುತ್ತಿದ್ದ. ಅವಳು ಮುಜುಗರದಿಂದ ನಗುತ್ತಿದ್ದಳು. ಅವರ ನಡುವಿನ ಆಕರ್ಷಣೆ ಕಡಿಮೆಯಾಗಿರಲಿಲ್ಲ. ಮಧ್ಯಾಹ್ನದ ಊಟದ ಸಮಯದಲ್ಲಿ ರಾಘವ್ ಲಲಿತಾಳ ಪಕ್ಕದಲ್ಲೇ ಕುಳಿತ. ಅವನು ಅವಳ ಕಿವಿಯಲ್ಲಿ ಏನೋ ಹೇಳಿದ. ಲಲಿತಾ ನಾಚಿಕೆಯಿಂದ ತಲೆ ತಗ್ಗಿಸಿದಳು. ಇತರರಿಗೆ ಅವರ ನಡುವಿನ ರಹಸ್ಯ ತಿಳಿದಿರಲಿಲ್ಲ. ಸಂಜೆಯಾಗುತ್ತಿದ್ದಂತೆ ಮದುವೆ ಮುಗಿಯುವ ಸಮಯ ಹತ್ತಿರವಾಗಿತ್ತು. ಲಲಿತಾ ತನ್ನ ಊರಿಗೆ ಹೋಗಲು ಸಿದ್ಧಳಾದಳು. ರಾಘವ್ ಅವಳನ್ನು ಭೇಟಿಯಾಗಲು ಬಂದ. ನಾನು ನಿಮ್ಮನ್ನು ಮರೆಯುವುದಿಲ್ಲ, ರಾಘವ್ ಹೇಳಿದ. ನಾನು ನಿಮ್ಮನ್ನು ಮರೆಯುವುದಿಲ್ಲ, ಲಲಿತಾ ಉತ್ತರಿಸಿದಳು. ಇಬ್ಬರೂ ಕೈಕುಲುಕಿದರು. ಅವರ ಕಣ್ಣುಗಳು ಮಾತನಾಡುತ್ತಿದ್ದವು. ಲಲಿತಾ ತನ್ನ ಊರಿಗೆ ಹೊರಟಳು. ಅವಳ ಮನಸ್ಸಿನಲ್ಲಿ ರಾಘವ್ ನೆನಪುಗಳು ಹಾಗೇ ಉಳಿದುಕೊಂಡವು. ಮದುವೆ ಮನೆಯಲ್ಲಿ ನಡೆದ ರಹಸ್ಯ ಸಂಬಂಧ ಅವಳ ಜೀವನದಲ್ಲಿ ಒಂದು ಹೊಸ ತಿರುವನ್ನು ತಂದಿತು. ಅವಳು ಮನೆಗೆ ಹೋದ ಮೇಲೆ ತನ್ನ ದಿನಚರಿಯಲ್ಲಿ ಮುಳುಗಿದಳು. ಆದರೆ ರಾಘವ್ ಜೊತೆ ಕಳೆದ ಕ್ಷಣಗಳು ಅವಳ ಮನಸ್ಸಿನಲ್ಲಿ ಆಗಾಗ ಸುಳಿದಾಡುತ್ತಿದ್ದವು. ಅವಳು ಅವನನ್ನು ಮರೆಯಲು ಸಾಧ್ಯವಾಗಲಿಲ್ಲ. ಕೆಲವು ದಿನಗಳ ನಂತರ ಲಲಿತಾಳಿಗೆ ರಾಘವ್ನಿಂದ ಒಂದು ಪತ್ರ ಬಂತು. ಅವನು ಅವಳನ್ನು ಭೇಟಿಯಾಗಲು ಬಯಸಿದ್ದ. ಲಲಿತಾ ಸಂತೋಷದಿಂದ ಒಪ್ಪಿಕೊಂಡಳು. ಅವರು ಮತ್ತೆ ಭೇಟಿಯಾದರು. ಅವರ ರಹಸ್ಯ ಸಂಬಂಧ ಮುಂದುವರೆಯಿತು. ಆದರೆ ಅವರು ಜಾಗರೂಕರಾಗಿದ್ದರು. ಯಾರಿಗೂ ಅವರ ಬಗ್ಗೆ ಅನುಮಾನ ಬರಬಾರದೆಂದು ಎಚ್ಚರಿಕೆ ವಹಿಸಿದರು. ಅವರ ಆಕರ್ಷಣೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು. ಲಲಿತಾ ಮತ್ತು ರಾಘವ್ ತಮ್ಮ ಜೀವನದಲ್ಲಿ ಹೊಸ ಅರ್ಥವನ್ನು ಕಂಡುಕೊಂಡರು. ಅವರ ರಹಸ್ಯ ಪ್ರೀತಿ ಅವರಿಗೆ ಸಂತೋಷವನ್ನು ನೀಡಿತು. ಆದರೆ ಅದು ಎಷ್ಟು ಕಾಲ ಉಳಿಯುತ್ತದೆ ಎಂದು ಅವರಿಗೆ ತಿಳಿದಿರಲಿಲ್ಲ. ಕತೆ ಇಲ್ಲಿಗೆ ಮುಗಿಯುವುದಿಲ್ಲ. ಇವರ ಸಂಬಂಧ ಎಲ್ಲಿಗೆ ತಲುಪುತ್ತದೆಯೋ ಕಾದು ನೋಡೋಣ.
ವೀಕ್ಷಕರೇ, ಈ ಕತೆ ನಿಮಗೆ ಹೇಗೆ ಅನಿಸಿತು? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.